ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ್ಮ ಸುತ್ತ, ಅವತಾರ ನಾನಾ ರೂಪವೋ.
ಕಲ್ಲು ಬಂಡೆ ಥರ ಇದ್ದಂಥವ್ರನ್ನ ಒಂದು ಶಿಲೆ ಮಾಡಿದಂಥ ನಾವು ಈ ಏನು ವ್ಯಾಸಂಗ ಮಾಡೋ ವಿದ್ಯಾರ್ಥಿ ಜೀವನದಲ್ಲಿ.
ಒಂದ್ಸರ್ತಿ ನೋಡ್ತಾ ಇದ್ರೆ ನಮ್ಮೆಲ್ಲ ಹಳೆ ಮಕ್ಕಳು ನಾವು ಮತ್ತೆ ಒಂದು 18-20 ವರ್ಷ ಹಿಂದಕ್ಕೆ ಹೋದಂಗಿದೆ. ಬಟ್ ನಾವು ಓದಿದ ಕಾಲೇಜ್ ಅಲ್ಲಿ, ಬಟ್ ಸ್ಟಿಲ್ ಆ ಫೀಲ್ ಇಲ್ಲೂ ಬರ್ತಾ ಇದೆ. ಬಹಳ ಖುಷಿ ಆಗ್ತಾ ಇದೆ.
ಕನ್ನಡ ಕಂಡರೆ ಕಣ್ಣಿಗೆ ಒತ್ತಿಕೋ, ಅಕ್ಷರ ಅಂದರೆ ಅನ್ನಕ್ಕಿಂತ ದೊಡ್ಡದೆಂದ ಗುರುವೇ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಈ ವೇದವಾಕ್ಯವನ್ನ ಕೇಳದ ಹಾಗೂ ಮನಸಾರೆ ಹೇಳದ ವಿದ್ಯಾರ್ಥಿಗಳೇ ಇಲ್ಲ. ಯಾಕಂದ್ರೆ ನಮ್ಮ ಜೀವನಕ್ಕೊಂದು ಸುಭದ್ರ ಅಡಿಪಾಯವನ್ನ ಹಾಕಿ ವಿದ್ಯೆ ಬುದ್ಧಿ ಕಲಿಸಿ ಒಳ್ಳೆಯದು ಕೆಟ್ಟದನ್ನ ತಿಳಿಸಿ ತಪ್ಪನ್ನ ತಿದ್ದಿ ಹೇಳಿ ಸರಿದಾರಿಗೆ ತರುವ ಮಾರ್ಗದರ್ಶಕರೇ ನಮ್ಮ ಗುರುಗಳು. ಶಾಲೆಯಿಂದ ಹಿಡಿದು ಕಾಲೇಜಿನ ತನಕ ಪ್ರತಿಯೊಬ್ಬ ಗುರುವೂ ಸಹ ನಮ್ಮ ಬದುಕಿನಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಾರೆ. ಅಂಥ ಗುರುಗಳಿಗೆ ವಿನಮ್ರವಾಗಿ ವಂದಿಸಿ ಕೃತಜ್ಞತೆಯನ್ನು ಅರ್ಪಿಸುವ ಗುರುವಂದನಾ ಎಂದ ಅರ್ಥಪೂರ್ಣ ಭಾವಪೂರ್ಣ ಕಾರ್ಯಕ್ರಮವು ಕೋಲಾರದ ಮಾಲೂರು ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಯಶಸ್ವಿಯಾಗಿ ಸುಸೂತ್ರವಾಗಿ ನಡೆಯಿತು. ಈ ಕಾಲೇಜಿನಲ್ಲಿ ವ್ಯಾಸಂಗ ಮಾಡಿದ 2003 2006ನೇ ಬ್ಯಾಚ್ನ ವಾಣಿಜ್ಯ ಹಾಗೂ ಕಲಾ ವಿಭಾಗದ ಸುಮಾರು 200ಕ್ಕೂ ಹೆಚ್ಚು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು 18 ವರ್ಷಗಳ ನಂತರ ಮತ್ತೆ ಎಲ್ಲರೂ ಒಟ್ಟಿಗೆ ಸೇರಿ ಕಾಲೇಜಿಗೆ ಕಾಲಿಟ್ಟು ಪುಳಕಿತರಾದರು. ತಮಗೆ ಅಂದು ಪಾಠ ಮಾಡಿದ ಪ್ರತಿ ಉಪನ್ಯಾಸಕರನ್ನ ನೆನೆದು ಗೌರವಿಸಿದ್ರು. College life is golden life ಅನ್ನೋ ಮಾತಿದೆ. ಅಂತೆಯೇ ಕಾಲೇಜಿನಲ್ಲಿ ಓದಿದ ಬಹುತೇಕರು ಇವತ್ತು ಸಮಾಜದ ಉನ್ನತ ಹುದ್ದೆಯಲ್ಲಿದ್ದಾರೆ. ಅಂತಹ ಘಟಾನುಘಟಿಗಳೆಲ್ಲರೂ ಬಂದು ತಮ್ಮ ಗುರುಗಳನ್ನ ಕಂಡು ಗೌರವಿಸಿ ಸನ್ಮಾನಿಸಿ ಭಾವಪೂರ್ಣವಾಗಿ ವಂದಿಸಿದ್ರು. ಅಂದು ಕಾಲೇಜಿನಲ್ಲಿ ಆಡಿದ ತುಂಟಾಟ, ಹುಡುಗಾಟ, ಚೇಷ್ಟೆಗಳನ್ನ ನೆನೆದು ಖುಷಿಪಟ್ಟರು. ಬಹಳ ವರ್ಷಗಳ ನಂತರ ಒಬ್ಬರನ್ನೊಬ್ಬರು ಭೇಟಿಯಾದ ವಿದ್ಯಾರ್ಥಿಗಳು ಪರಸ್ಪರ ಉಭಯ ಕುಶಲೋಪರಿ ವಿಚಾರಿಸುತ್ತಾ ಕೈಕುಲುಕಿ ಸಂಭ್ರಮಿಸಿದ್ರು. ಹೇಳಿಕೊಳ್ಳಲಾಗದಂತಹ ಸಂಭ್ರಮ, ಸಡಗರ ಈ ಒಂದು ಗುರುವಂದನಾ ಕಾರ್ಯಕ್ರಮದಲ್ಲಿ ಮನೆ ಮಾಡಿತ್ತು. ಬಂದಿದ್ದ ಬಹುತೇಕ ವಿದ್ಯಾರ್ಥಿಗಳು ಭಾವುಕರಾದರೂ. ಅಷ್ಟರ ಮಟ್ಟಿಗೆ ಹಳೆಯ ನೆನಪುಗಳು ಅವರೆಲ್ಲರನ್ನೂ ಕಾಡಿತ್ತು.
ಇದೇ ಸಂದರ್ಭದಲ್ಲಿ ಮಾತನಾಡಿದ ಹಳೆಯ ವಿದ್ಯಾರ್ಥಿ ರಾಘವೇಂದ್ರ, ನಮ್ಮ 2003-6ನೇ ಬ್ಯಾಚ್ನ ವಿದ್ಯಾರ್ಥಿಗಳು ಇವತ್ತು ಒಟ್ಟಿಗೆ ಸೇರಿರುವುದು ಬಹಳ ಖುಷಿ ತಂದಿದೆ. ನಾವೇನೇ ಕೆಲಸ ಮಾಡಿದ್ರೂ ಗುರುಗಳ ಆಶೀರ್ವಾದ ಇರಲೇಬೇಕು. ಅಂತಹ ಗುರುಗಳಿಗೆ ಗುರುವಂದನಾ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇನ್ನು ಹಲವಾರು ಸ್ನೇಹಿತರು ಬರಬೇಕಿತ್ತು, ಕಾರಣಾಂತರಗಳಿಂದ ಬಂದಿಲ್ಲ. ಅಂದು ನಮಗೆ ಉಪನ್ಯಾಸಕರಾಗಿದ್ದವರೇ ಇವತ್ತು ಇಲ್ಲಿ ಪ್ರಿನ್ಸಿಪಲ್ ಆಗಿದ್ದಾರೆ. ಅವರ ನೇತೃತ್ವದಲ್ಲಿ ಕಾರ್ಯಕ್ರಮ ಮಾಡ್ತಾ ಇರೋದು ಬಹಳ ಸಂತಸದ ವಿಚಾರ ಎಂದರು. ನಂತರ ಇದೇ ಕಾಲೇಜಿನಲ್ಲಿ ಓದಿ ಇನ್ಸ್ಪೆಕ್ಟರ್ ಆಗಿರುವ ಹರೀಶ್ ರೆಡ್ಡಿ ಮಾತನಾಡಿ, ಎಂತಹ ಕಾರ್ಯಕ್ರಮ ಮಾಡಬೇಕು ಅಂತ 2 ತಿಂಗಳಿಂದ ತಯಾರಿ ನಡೀತಾ ಇತ್ತು. ಇದಕ್ಕಾಗಿ ಹಲವು ಬಾರಿ ಸಭೆಗಳನ್ನ ಕೂಡ ಮಾಡಿದ್ದೀವಿ. ಬಹಳ ಕಷ್ಟಪಟ್ಟು ಹಲವಾರು ವಿದ್ಯಾರ್ಥಿಗಳು ಹಾಗೂ ಉಪನ್ಯಾಸಕರನ್ನ ಸಂಪರ್ಕ ಮಾಡಿದ್ದೀವಿ. ನಮ್ಮದೇ ವಾಟ್ಸಪ್ ಗ್ರೂಪ್ ಒಂದನ್ನ ಕ್ರಿಯೇಟ್ ಮಾಡೋ ಮೂಲಕ ಒಟ್ಟಿಗೆ ಸೇರಿದ್ದೇವೆ ಹಾಗೂ ಮುಂದೆ ಎಲ್ಲರೂ ಇಷ್ಟಕ್ಕೆ ಸುಮ್ಮನಾಗದೆ ಸಮಾಜಮುಖಿ ಕಾರ್ಯಗಳನ್ನ ಮಾಡಬೇಕು ಅಂತ ಕರೆ ಕೊಟ್ಟರು.
ತಂದೆ ತಾಯಿ ಮತ್ತು ಗುರು, ತಾಯಿನೇ ಮೊದಲನೇ ಗುರು ಇಡೀ ಜಗತ್ತಿಗೆ ಮತ್ತು ಎಲ್ಲರ ಜೀವನಕ್ಕೆ. ಅದೇ ಥರ ಯಾವುದೇ ಒಂದು ಕೆಲಸ ಆದ ಗುರು ಒಂದು ಆಶೀರ್ವಾದ ಒಂದಿದ್ದರೆ ಅದು ಜಯಿಸ್ಬೋದು ಅಂತ ನಾವು ಮತ್ತು ನಮ್ಮ ಜೀವನದಲ್ಲಿ ಈ ನಮಗೂ ಒಂದು ಅನುಭವಗಳಾಗಿದೆ. ನಾವುಗಳೆಲ್ಲ ಇವತ್ತು ಏನು 2003ರಿಂದ 6 ಬ್ಯಾಚ್ BCom ಮತ್ತು ಆರ್ಟ್ಸ್ ಎರಡೂ ಸೇರಿ ಮಾಡ್ತಾ ಇರೋ ಕಾರ್ಯಕ್ರಮ ಇದು. ತುಂಬ ಸಮಯ ಕಡಿಮೆ ಆಗಿ ನಮ್ಮ BCom ಹುಡುಗರು ತುಂಬ ಬೇರೆ ಬೇರೆ ಕಡೆ ಇದ್ದು ಮತ್ತು ಅವ್ರನ್ನ ನಾವು ಸಂಪರ್ಕಿಸೋಕ್ಕಾಗಿಲ್ಲ. ಆದರೂ ಭಾಳಷ್ಟು ಇದು ಮಾಡಿದ್ದಾರೆ ನಮ್ಮ ಲೆಕ್ಚರರ್ಸು. ನಮಗೆ ಗುರು ಸರ್ ಅವರು ಇವರು ತುಂಬ ಜನ ಇದ್ದರು. ಮತ್ತು ಇನ್ನೊಂದು ಒಳ್ಳೆ ವಿಶೇಷ ಏನಂದು, ನಮಗೆ ಪಾಠ ಮಾಡಿದ ಅವರ ಅಶ್ವಥ್ ನಾರಾಯಣ್ ಸರ್ ಇವತ್ತು ನಾವು ಸೌಭಾಗ್ಯ ಅಂದರೆ ಈ ಕಾರ್ಯಕ್ರಮದಲ್ಲಿ ಇದೇ ಕಾಲೇಜಲ್ಲಿ ಅವ್ರು ಪ್ರಿನ್ಸಿಪಲ್ ಆಗಿದ್ದಾರೆ. ಅದಕ್ಕಿಂತ ಒಂದು ಸೌಭಾಗ್ಯದ
ಫ್ರೆಂಡ್ಶಿಪ್ ಒಂದು ಗ್ರೂಪ್ ಮಾಡ್ಕೊಂಡಿದ್ರಿ. ಈ ಗ್ರೂಪಲ್ಲಿ ಸಾಮಾಜಿಕ ಮುಖ್ಯ ಕೆಲಸಗಳು, ಒಳ್ಳೆ ಕೆಲಸಗಳು ಮಾಡಿಸೋಣ. ಏನಾದರೂ ಏನು ಬೇಕು, ಶಾಲೆ ಇರ್ಬೋದು, ನಾವು ಓದಿದಂಥ ಕಾಲೇಜ್ ಇರ್ಬೋದು, ಆ ಕಾಲೇಜ್ ಬೇಕಾದಂಥ ಸವಲತ್ತುಗಳು ಇವುಗಳನ್ನ ಕೊಡೋಣ ಅಂತೇಳಿ ಒಂದು ಗ್ರೂಪ್ ಮಾಡಿಕೊಂಡು ಒಂದು ಸಮಾಜಮುಖಿ ಕೆಲಸಗಳು ಮಾಡೋಣ ಅಂತೇಳಿ ತಿಳಿಸ್ತಾ, ಇದೇ ರೀತಿಯಾಗಿ ಮುಂದೇನು ಮುಂದುವರಿಯೋಣ ಅಂತೇಳಿ ನಮ್ಮೆಲ್ಲ ಏನು ಈ ಕಾರ್ಯಕ್ರಮಕ್ಕೆ ಯಾರ್ಯಾರು ಸಹಕಾರ ಕೊಟ್ಟಿದ್ದಾರೆ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ, ಅವ್ರಿಗೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸೋಕ್ಕೆ ಇಚ್ಛೆ ಪಡ್ತೀನಿ.
ನಂತರ ಮಾತನಾಡಿದ ಪ್ರಾಂಶುಪಾಲರು, 18 ವರ್ಷದ ಹಿಂದಿನ ಬ್ಯಾಚ್ನವರ ಈ ಗುರುವಂದನಾ ಕಾರ್ಯಕ್ರಮ ಕಂಡು ಬಹಳ ಖುಷಿಯಾಗಿದೆ. ನಾನು ಈ ಕಾಲೇಜ್ಗೆ 2002ರಲ್ಲಿ ಉಪನ್ಯಾಸಕನಾಗಿ ಬಂದು ಈಗ ಪ್ರಾಂಶುಪಾಲನಾಗಿದ್ದೇನೆ. ಜೊತೆಗೆ NSS ಅಧಿಕಾರಿಯೂ ಕೂಡ ಆಗಿದ್ದೆ. 18 ವರ್ಷವಾದರೂ ಸಹ ಗುರುಸ್ಥಾನವನ್ನ ಗೌರವಿಸಿದ್ದಾರೆ. ಯಾಕಂದ್ರೆ ಎಲ್ಲರೂ ಸಹ ಈಗ ಸಂಸಾರಸ್ಥರಾಗಿದ್ದು ಆದ್ರೂ ಬಿಡುವು ಮಾಡಿಕೊಂಡು ಎಲ್ಲರೂ ಒಟ್ಟಿಗೆ ಸೇರಿದ್ದಾರೆ. ಈ ಕಾರ್ಯಗಳು ಮಾಡೋದಕ್ಕೆ ಕೇವಲ ಒಂದು ದಿನವಲ್ಲ, ತಿಂಗಳುಗಟ್ಟಲೆ ಕಷ್ಟಪಟ್ಟಿದ್ದಾರೆ ಎಂದರು.
ನೋಡ್ರಿ, ಇವತ್ತು ಈ ಕಾರ್ಯಕ್ರಮ ಈ ಅದ್ಧೂರಿಯಾಗಿ ಯಶಸ್ವಿ ಆಗಿದೆ ಅಂತಂದರೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲರಿಗೂ ನಾನು ಅಭಿನಂದಿಸುತ್ತೇನೆ.
ಯಾಕಂತಂದರೆ ಬ್ಯಾಕ್ ಟು ಪೆವಿಲಿಯನ್ ಅಂದಂಗೆ ಈ ಕಾಲೇಜಿನಲ್ಲಿ ಗುರುಗಳನ್ನೇ ಈ ಥರ ನಮಗೆ ವಂದನಾ ಕಾರ್ಯಕ್ರಮನೋ ಇದು ನನಗೆ ಯಾವ ಥರ ಅಂತನೋ ಎಷ್ಟು ಸಂತೋಷವಾಗಿ ಹೂವಿನ ಚೆಲ್ಲೋದ್ರ ಮುಖಾಂತರನೂ ನಾವು ಈ ಗುರುಗೆ ಇಷ್ಟು ಸ್ಥಾನ ಸೊಸೈಟಿಯಲ್ಲಿ ಇದೆಯಾ ಅನ್ನೋದಕ್ಕೆ ಪ್ರತ್ಯಕ್ಷ ಸಾಕ್ಷಿ ನಮ್ಮ ವಿದ್ಯಾರ್ಥಿಗಳು.
ನಂತರ ಮಾತನಾಡಿದ ಹಳೆಯ ವಿದ್ಯಾರ್ಥಿ ಲಕ್ಷ್ಮೀಕಾಂತ್, ಇದೇ ಕಾಲೇಜಿನಲ್ಲಿ ಓದಿದ ಹಳೆಯ ವಿದ್ಯಾರ್ಥಿಗಳೆಲ್ಲ ಇವತ್ತು ಒಟ್ಟಿಗೆ ಸೇರಿದ್ದು ಬಹಳ ಖುಷಿ ತಂದಿದೆ. ಒಂದೇ ಕಡೆ ಓದಿ ನಂತರ ಚದುರಿದ ಹಕ್ಕಿಗಳಂತೆ ಹಲವಾರು ಕ್ಷೇತ್ರಗಳಲ್ಲಿ, ರಂಗಗಳಲ್ಲಿ ಪ್ರತಿಯೊಬ್ಬರು ಕೂಡ ನಮ್ಮನ್ನು ನಾವು ತೊಡಗಿಸ್ಕೊಂಡಿದ್ದೀವಿ. ಇನ್ನು ಹಲವಾರು ಜನ ಸಂಸಾರದ ಜವಾಬ್ದಾರಿಯಿಂದ ಬರೋಕ್ಕಾಗಿಲ್ಲ. ಅವರೆಲ್ಲರನ್ನ ಕರೆದು ಮುಂದಿನ ದಿನಗಳಲ್ಲಿ ಇನ್ನೂ ಒಂದು ದೊಡ್ಡ ಮಟ್ಟದ ಸಮಾರಂಭವನ್ನು ಮಾಡ್ತೇವೆ ಎಂದರು.
ಇವತ್ತು ನಿಜಕ್ಕೂ ಒಂದ್ಸರ್ತಿ ನೋಡ್ತಾ ಇದ್ರೆ ನಮ್ಮೆಲ್ಲ ಹಳೆ ಮಕ್ಕಳು ನಾವು ಮತ್ತೆ ಒಂದು 18-20 ವರ್ಷ ಹಿಂದಕ್ಕೆ ಹೋದಂಗಿದೆ. ಬಟ್ ನಾವು ಓದಿದ ಕಾಲೇಜಲ್ಲಿ, ಬಟ್ ಸ್ಟಿಲ್ ಆ ಫೀಲ್ ಇಲ್ಲೂ ಬರ್ತಾ ಇದೆ. ಭಾಳ ಖುಷಿ ಆಗ್ತಾ ಇದೆ. ಇವತ್ತೆಲ್ಲ ಸಂಸಾರ ಜವಾಬ್ದಾರಿಗಳನ್ನ ಹೊತ್ಕೊಂಡಿರ್ತಕ್ಕಂಥವ್ರು ನಾವಲ್ಲ. ಅವತ್ತು ಕಾಲೇಜ್ ಸ್ಟೂಡೆಂಟ್ಸು ಭಾಳ ಯಂಗ್ ವಯಸ್ಸು ಛಲಪಿಲ್ಲಿನ ಆಟ ಆಡ್ತಾ ಇದ್ವಿ. ಇವತ್ತು ಜವಾಬ್ದಾರಿಗಳು ನಮ್ಮನ್ನು ನಾವು ಹೊತ್ಕೊಂಡಿದ್ದೀವಿ. ಅವುಗಳ ಭಾರವನ್ನು ಇಟ್ಕೊಂಡು ಕೂಡ ಹೆಣ್ಣು ಮಕ್ಕಳುಗಳು, ನಾವು ಗಂಡು ಮಕ್ಕಳು ಹೆಂಗೋ ಆಚೆ ಈಚೆ ವ್ಯವಹಾರ ಮಾಡ್ತೀವಿ, ಒಂದು ದಿವಸ ಬಿಡು ಮಾಡ್ಕೊಂಡು ಬಂದ್ಬಿಡ್ತೀವಿ. ವಿಶೇಷವಾಗಿ ನಮ್ಮ ಗೆಳತಿಯರು, <clears throat> ಸಾಂಸಾರಿಕವಾಗಿ ಮಕ್ಕಳು ಅವ್ರು ಇವತ್ತು ಓದ್ತಾ ಇದ್ದಾರೆ. ಅವ್ರ ಗಂಡಂದ್ರು ಬೇರೆ ಬೇರೆ ರಂಗದಲ್ಲಿದ್ದರೂ ಕೂಡ ಇವತ್ತು ದಿನ ಇಡೀ ದಿನ ಬಿಡುವು ಮಾಡಿಕೊಂಡು ಕಾರ್ಯಕ್ರಮದಲ್ಲಿ ಬಂದು ಭಾಳ ಲವಲವಿಕೆಯಿಂದ ಓಡಾಡಿ ಕಾರ್ಯಕ್ರಮವನ್ನು ಭಾಳ ರೀತಿ ಅದ್ಧೂರಿಯಾಗಿ ನಡೆಸ್ಕೊಟ್ಟು ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಆ ಒಂದು ಇದ್ರ ಒಂದು ಕೃತಜ್ಞತೆ ಬಗ್ಗೆ ನಮ್ಮೆಲ್ಲ ಸ್ನೇಹಿತರಿಗೂ ನಾನು ವೈಯಕ್ತಿಕವಾಗಿ ಧನ್ಯವಾದಗಳನ್ನ ಹೇಳ್ತೀನಿ.
ನಂತರ ಮಾತನಾಡಿದ ಹಳೆಯ ವಿದ್ಯಾರ್ಥಿನಿ ಪದ್ಮಶ್ರೀ, ಇಂದು ನಮ್ಮ ಬ್ಯಾಚ್ನವರೆಲ್ಲ ಒಟ್ಟಿಗೆ ಸೇರಿದ್ದು ಖುಷಿಯಾಗಿದೆ. ಈ ಕಾಲೇಜಿನಲ್ಲಿ ಓದಿದ ಹಲವಾರು ಜನ ಇವತ್ತು ಲಾಯರ್, ಪೊಲೀಸ್ ಸೇರಿದಂತೆ ದೊಡ್ಡ ದೊಡ್ಡ ಹುದ್ದೆಗಳಲ್ಲಿದ್ದಾರೆ ಅಂತ ಹೆಮ್ಮೆಯಿಂದ ಹೇಳಿದರು. ಒಟ್ಟಾರೆ ಹೇಳೋದಾದ್ರೆ ಮಾಲೂರಿನ ಈ ಗುರುವಂದನಾ ಕಾರ್ಯಕ್ರಮ ಬಹಳ ಅರ್ಥಪೂರ್ಣವಾಗಿ ಅಚ್ಚುಕಟ್ಟಾಗಿ ನಡೆದು ಚಿರಕಾಲ ನೆನಪಿನಲ್ಲಿ ಉಳಿಯುವಂತೆ ಮಾಡಿದ್ದು ವಿಶೇಷವಾಗಿತ್ತು.
ತುಂಬ ಜನ ಒಳ್ಳೊಳ್ಳೆ ಕೆಲಸದಲ್ಲಿದ್ದಾರೆ, ಲಾಯರ್ಸ್ ಇದ್ದಾರೆ, ಇಂಜಿನಿಯರ್ ಇದು ಕಾಮರ್ಸ್ ಮಾಡಿ MBA ಮಾಡಿದ್ದಾರೆ, ಮತ್ತು ಒಳ್ಳೊಳ್ಳೆ ಕಂಪ್ನಿಗಳಲ್ಲಿ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಿದ್ದಾರೆ. ಪೊಲೀಸರು ತುಂಬ, ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ತುಂಬ ಜನ ಇದ್ದಾರೆ, ಹೆಣ್ಮಕ್ಳು ಇದ್ದಾರೆ, ಗಂಡು ಮಕ್ಕಳು ಇದ್ದಾರೆ. ಆದರೆ ಇವತ್ತು ನಮ್ಮ ಬ್ಯಾಚಲ್ಲಿ ಎಲ್ಲ MBA ಮತ್ತು ಎಲ್ಲ B.Ed ಆ ಥರ ಮಾಡಿರೋರೇ ಜಾಸ್ತಿ, ಲಾಯರ್ಸ್ ಈ ಥರ ಎಲ್ಲ ಇದ್ದಾರೆ. ಅದೇ ಎಲ್ಲ ಬ್ಯಾಚ್ಗಳಲ್ಲೂ ಜಾಸ್ತಿ ಎಜುಕೇಷನ್ ಮಾಡಿರೋರು ಕಡಿಮೆನೇ, ಮುಂದೆ ತುಂಬ ಉದ್ಯೋಗಕ್ಕೆ ಹೋಗಿರೋರು ಕಡಿಮೆನೇ. ಆದರೆ ಈ ಬ್ಯಾಚಲ್ಲಿ ತುಂಬ ಜನನ ನಾನು ನೋಡಿದ್ದೀನಿ ಅಂತ ತುಂಬಾ ಹೆಮ್ಮೆ ಅನಿಸುತ್ತೆ ನಮಗೆ ಈ ವಿದ್ಯೆ ಬುದ್ಧಿ ಕಲಿಸಿದೆ. ಆ ಶಾಲೆಯಲ್ಲೇ ಬಂದು ನಾವು ಫಂಕ್ಷನ್ ಮಾಡಬೇಕಂದ್ರೆ ನಿಜವಾಗ್ಲೂ ನಾವು ಪುಣ್ಯ ಮಾಡಿದ್ವಿ ಅಂತ ಅನ್ಬೋದು.